ಓಹೋ ಫ್ರೆಂಡ್ಸ್, ಎಸ್, ನಮ್ಮ Tech+AIನ ಬರೋಬ್ಬರಿ 4ನೇ ಎಪಿಸೋಡ್ಗೆ ಎಲ್ಲರಿಗೂ ಸ್ವಾಗತ ಸುಸ್ವಾಗತ. ಇವತ್ತು ಕೂಡ ತುಂಬ ಒಳ್ಳೊಳ್ಳೆ ಮತ್ತು ಹಾಟ್ ಮತ್ತು ಕೆಲವೊಂದು ಇಂಟ್ರೆಸ್ಟಿಂಗ್ AI ನ್ಯೂಸ್ಗಳನ್ನ ಕೂಡ ನಿಮ್ಮ ಮುಂದೆ ತೊಗೊಂಬಂದಿದ್ವಿ. ಫಸ್ಟ್ ಟೈಮ್ ನ್ಯೂಸ್ ಹೊಸದಾಗಿ ಬಂದಿದ್ದೀರಾ ಅಂತಂದರೆ ನನ್ನ ಹೆಸರು ಸೋಮಶೇಖರ್ ಪಾಟೀಲ್. ಇದೇ ರೀತಿಯಾಗಿ ನೀವು tech news, ಆನೆಸ್ಟ್ ರಿವ್ಯೂಸ್ಗಳಾಗಿರಲಿ ಮತ್ತು ನಿಮ್ಮ ಟೆಕ್ ನಾಲೆಜ್ನ ಜಾಸ್ತಿ ಮಾಡ್ಕೊಳ್ಳೋಕ್ಕೆ ತುಂಬ ಇದೇ ರೀತಿಯಾಗಿರುವಂಥ ಕಂಟೆಂಟ್ಸ್ಗಳನ್ನ ತೊಗೊಂಡು ಬರ್ತಾ ಇರ್ತೀವಿ. ಸಬ್ಸ್ಕ್ರೈಬ್ ಮಾಡಿಬಿಟ್ಟು ನೀವು ನಮಗೆ ಸಪೋರ್ಟ್ ಮಾಡ್ಬೋದು. ಸೊ ಲಿಸ್ಟಲ್ಲಿ ಮೊದಲನೇ ನ್ಯೂಸ್ ಬರ್ತಾ ಇದೆ. ಫ್ಲಿಪ್ಕಾರ್ಟ್ ಅವರು ಇಯರ್ ಎಂಡ್ ಆಗ್ತಿದ್ದಾಗೆ ಈ flipkart buy buy sale ಅಂತ ಏನೋ ಹೊಸ ಸೇಲ್ ತೊಗೊಂಬಂದಿದ್ದಾರೆ. ಇದು December 5 ಹಿಡ್ಕೊಂಡು December 10 ತನಕ ನಡೆಯುತ್ತೆ. ಸೊ ಇದರಲ್ಲಿ ಸ್ಪೆಷಲಿ ಈ ನಥಿಂಗ್ ಮತ್ತು CMF ಫೋನ್ಸ್ಗಳಿದೆ, ಇದ್ರ ಮೇಲೆ ತುಂಬ ಪ್ರೈಸ್ ಡ್ರಾಪ್ಸ್ಗಳಾಗಿದೆ. ಸ್ಪೆಷಲಿ CMF phone 2 series ಆಗಿರಲಿ ಅಥವಾ ಈ ನಥಿಂಗ್ ಫೋನ್ 3 ಸೀರೀಸ್ ಆಗಿರಲಿ ತುಂಬ ಬೆಲೆ ಕಮ್ಮಿ ಕೂಡ ಆಗಿದೆ ಮತ್ತು ಒಳ್ಳೆ ಡೀಲ್ಸ್ಗಳು ಕೂಡ ನೋಡೋಕೆ ಸಿಗ್ತದೆ. ಇಷ್ಟಲ್ಲದೆ ಫ್ಲಿಪ್ಕಾರ್ಟ್ ಅವ್ರು ಏನು ಹೇಳ್ತಿದ್ದಾರೆ ಗೊತ್ತಾ, ಈ ಸೇಲಲ್ಲಿ ಲೈಕ್ ಇನ್ 2025 ಮುಗೀತಪ್ಪ ಅಂದರೆ 2026ರ ಸ್ಟಾರ್ಟಿಂಗಿಂದ ಎಲ್ಲ ಸ್ಮಾರ್ಟ್ಫೋನ್ಸ್ಗಳ ಬೆಲೆ ತುಂಬ ಜಾಸ್ತಿ ಆಗಲಿವೆ ಅಂತೆ. ಸೊ ಇದನ್ನೇ ಹೈಲೈಟ್ ಮಾಡಿಬಿಟ್ಟು ಸದ್ಯಕ್ಕೆ ನೀವು ಈಗಲೇ ಫೋನ್ ತೊಗೊಳ್ಳಿಲ್ಲ ಅಂದರೆ ತುಂಬ ಬೆಲೆ ಜಾಸ್ತಿ ಆಗಲಿವೆ ಅಂತ. ಸೊ ಇದ್ರ ಬಗ್ಗೆ ನೆಕ್ಸ್ಟ್ ನ್ಯೂಸಲ್ಲಿ ನಾನು ಕವರ್ ಮಾಡಿದ್ದೀನಿ, ಸ್ಮಾರ್ಟ್ಫೋನ್ಸ್ಗಳು ಕಾಸ್ಟ್ಲಿ ಆಗ್ತಿದೆಯಲ್ವಾ ಅಂತ. ಬಟ್ ಸದ್ಯಕ್ಕೆ ಈ ನಥಿಂಗ್ ಫೋನ್ ಮತ್ತು CMF phones ಮೇಲೆ ಡೀಲ್ಸ್ಗಳು ಚೆನ್ನಾಗಿದೆ. ನಿಮ್ಗೆ ಸದ್ಯಕ್ಕೆ ಫೋನ್ ಹುಡುಕ್ತಿದ್ದೀರಪ್ಪ ಅಂದರೆ ಇದೊಂದು ಬೆಸ್ಟ್ ಆಪ್ಷನ್ ಅಷ್ಟೇ. ಎರಡು ಸ್ಥಳೀ ನೆಕ್ಸ್ಟ್ ನ್ಯೂಸ್, ಎಸ್, ಗೌರ್ಮೆಂಟ್ ಅವರಂತೂ ಲಾಸ್ಟ್ 2-3 ದಿವಸಗಳಿಂದ ಸಂಚಾರ ಸಾಥಿ ಅಂತಾರೆ, ಸಿಮ್ ಕಾರ್ಡ್ ತೆಗಿಬೇಡಿ ಅಂತಾರೆ, ವಾಟ್ಸಪ್ ಬ್ಯಾನ್ ಅಂತಾರೆ. ಸೊ ಏನೆರಡು ಸುದ್ದಿಗಳು ಬಂದಿತ್ತು, ನಾನು ಇದನ್ನೆಲ್ಲ ಕ್ಲಿಯರ್ ಮಾಡ್ತೀನಿ. ಮೊದಲಾಗಿ ಈ ಸಿಮ್ ಬೈಂಡಿಂಗ್ ಅಂತ ಒಂದು ಹೊಸ ಫೀಚರ್ ತಂದಿದ್ದಾರೆ. ಸೊ ನಿಮ್ಮ ಫೋನಿಂದ ನೀವು ಸಿಮ್ ಕಾರ್ಡ್ ತೆಗೆದ್ರಿಯಪ್ಪ ಅಂದ್ರೆ ಸಿಮ್ ಮೇಲೆ ರನ್ ಆಗುವಂಥ ನಂಬರ್ಸ್ ಮೇಲೆ ರನ್ ಆಗುವಂಥ ವಾಟ್ಸಪ್ ಆಗಿರಲಿ, ಟೆಲಿಗ್ರಾಮ್ ಆಗಿರಲಿ, ಸ್ನ್ಯಾಪ್ಚಾಟ್ ಇವೆಲ್ಲ ಫೋನ್ ನಂಬರ್ ಲಿಂಕ್ ಇರುತ್ತೆ. ಸೊ ಇದು ಕಂಪ್ಲೀಟ್ಲಿ ಡಿಆಕ್ಟಿವೇಟ್ ಆಗುತ್ತೆ. ಅಂದರೆ ಲೈಕ್ ನೀವು ಸಿಮ್ ತೆಗೆದ್ರಿಯಪ್ಪ ಅಂದರೆ ನಿಮ್ಮ ಅಕೌಂಟ್ ಲಾಗೌಟ್ ಆಗೇ ಆಗುತ್ತೆ. ಸೊ ಇದೇ ರೀತಿಯಾಗಿ ನೀವು ವಾಟ್ಸಪ್ ವೆಬ್ ಎಲ್ಲ ಯೂಸ್ ಮಾಡ್ತಿದ್ದೀರಾ, ಸ್ಪೆಷಲಿ ಕಂಪ್ಯೂಟರ್ಲಪ್ಪ ಅಂದರೆ ಇಲ್ಲಿ ಪ್ರತಿ 6 ಅವರ್ಸ್ಗೆ ಇದು ಲಾಗೌಟ್ ಆಗ್ತಿರುತ್ತೆ. ಸೊ ಇದನ್ನು ಮೇನ್ ಏನಕ್ಕೆ ಮಾಡ್ತಪ್ಪ ಗೌರ್ಮೆಂಟ್ ಅಂತ ಕೇಳಿದ್ರೆ, ಒಂದು ಸೆಕ್ಯೂರಿಟಿ ಪರ್ಪಸ್. ತುಂಬ OTP scam ಆಗಿರಲಿ, ಇಂಟರ್ನೆಟಲ್ಲಿ ವೀಡಿಯೋಸ್ಗಳು ಗೊತ್ತಿಲ್ಲದೆ ಯಾರ್ದಾದ್ರು ಅಕೌಂಟು ಯೂಸ್ ಮಾಡಿ ಏನೇನು ಪ್ರಾಬ್ಲಮ್ಸ್ಗಳಾಗ್ತದೆ. ಸೊ ಇಂಥ ಚಿಕ್ಕ ಪುಟ್ಟ ಪ್ರಾಬ್ಲಮ್ ಗೊತ್ತಿಲ್ಲದೆ ಆದರೂ ಫಿಕ್ಸ್ ಆಗ್ಲಪ್ಪ ಅಂತ ಹೇಳ್ಬಿಟ್ಟು ಗೌರ್ಮೆಂಟ್ ಒಂದು ಸ್ಟೆಪ್ ತೊಗೊಂಡು ಈ ಹೊಸ ಸಿಮ್ ಬೈಂಡಿಂಗ್ ಫೀಚರ್ನ ತೊಗೊಂಬಂದಿದ್ದಾರೆ. ಇನ್ನು ಎರಡನೇದಾಗಿ ಸಂಚಾರ್ ಸಾಥಿ ಅಂತ ಈ ಪ್ರೀ ಇನ್ಸ್ಟಾಲ್ ಪ್ರತಿಯೊಂದು ಸ್ಯಾಮ್ಸಂಗ್, ವಿವೋ, ಭಾರತದಲ್ಲಿ ಯಾವುದೇ ಹೊಸ ಬ್ರ್ಯಾಂಡ್ ಒಂದು ಹೊಸ ಫೋನ್ ಲಾಂಚ್ ಮಾಡಿದ್ರೆ ಪ್ರೀ ಇನ್ಸ್ಟಾಲ್ ಈ ಅಪ್ಲಿಕೇಶನ್ ಇರಬೇಕಂತ ಗೌರ್ಮೆಂಟ್ ಹೇಳಿತ್ತು. ಬಟ್ ಇದನ್ನು ಕೂಡ ಕಂಪ್ಲೀಟ್ಲಿ ಎಲ್ಲರೂ ಅಪೋಸ್ ಮಾಡಿದ್ದಕ್ಕೆ ಗೌರ್ಮೆಂಟ್ ಬೇಡ ಗುರು, ನೀವು ಬೇಡ ಅಂತಿದ್ದೀರ ಅಂದರೆ ಬೇಡ ಅಂತ ಜನರ ಮಾತು ಕೇಳಿ, ಅಪೋಸಿಷನ್ ಪಾರ್ಟಿ ಮಾತು ಕೇಳಿ ಇದನ್ನು ಕಂಪ್ಲೀಟ್ಲಿ ಸ್ಟಾಪ್ ಮಾಡಿದ್ರೆ ಸದ್ಯಕ್ಕೆ ಯಾವುದೇ ಅಪ್ಲಿಕೇಶನ್ ಪ್ರೀ ಇನ್ಸ್ಟಾಲ್ ಆಗಿ ಬರಲ್ಲ ಮತ್ತು ಇದನ್ನು ಗೌರ್ಮೆಂಟ್ ರಿಟರ್ನ್ ಕೂಡ ತೊಗೊಂಡಿದೆ. ಇದೊಂದು ಒಳ್ಳೆಯ ವಿಚಾರ ಇತ್ತು, ಗೌರ್ಮೆಂಟ್ ರಿಟರ್ನ್ ತೊಗೊಂಡಿದ್ದು ಇದು ಕೂಡ ಒಂದು ಒಳ್ಳೆಯ ವಿಚಾರ. ಬಟ್ ನಿಮ್ಮ ಒಪಿನಿಯನ್ ಕೇಳಬೇಕಾಯ್ತಾ, ಈ ಅಪ್ಲಿಕೇಶನ್ ಇರಲೇಬೇಕೈತಾ ನಿಮ್ಮ ಫೋನಲ್ಲಿ? ಕಮೆಂಟ್ ಮಾಡಿ. ಎರಡು ಸ್ಥಳೀ ನೆಕ್ಸ್ಟ್ ನ್ಯೂಸ್, ಎಸ್, ಮುಂದಿನ ವರ್ಷ ಅಂದರೆ 2026 ಅಥವಾ ಇದೇ ತಿಂಗಳಿಂದ ಅಂದ್ಕೊಳ್ಳಿ ಎಲ್ಲ ಸ್ಮಾರ್ಟ್ಫೋನ್ಸ್ಗಳ ಬೆಲೆ ಜಾಸ್ತಿ ಆಗಲಿವೆ. ಎಲ್ಲ ಕಡೆ ಇದೇ ಸುದ್ದಿಗಳನ್ನ ಕೇಳ್ಕೊತಾ ಇದ್ವಿ. ಇದಕ್ಕೆ ಮೇನ್ಲಿ ನನ್ನ ಪ್ರಕಾರ 1, 2, ಎಸ್ 3 ರೀಸನ್ಸ್ಗಳಿದೆ. ಮೊದಲನೇದಾಗಿ ಚಿಪ್ ಶಾರ್ಟೇಜ್ ಆಯಿತಾ. ಸೊ ಈ AI ಟೂಲ್ಸ್ಗಳು ಬಂದಾಗಿಂದ ಈ ಏನು ನಾವು ಈ ಸರ್ಚ್ ಇಂಜನ್ಸ್ಗಳನ್ನ ಬಿಟ್ಬಿಟ್ಟು ಜಾಸ್ತಿ AIಗೆ ಸ್ವಿಚ್ ಆಗ್ತಾ ಇದೀವಿ ನೋಡಿ. ಸೊ ಇಲ್ಲಿ ಬಿಹೈಂಡ್ the scenes ನಿಮ್ಗೆ ಗೊತ್ತಾಗಲ್ಲ, ಲೈಕ್ ಎಷ್ಟೋ ಪ್ರೊಸೆಸರ್ಸ್ಗಳಿಗೆ ಆಲ್ರೆಡಿ ಯಾವೆಲ್ಲ ದೊಡ್ಡ ದೊಡ್ಡ ಕಂಪ್ನಿಗಳು ಪ್ರೊಸೆಸರ್ನ ಮ್ಯಾನುಫ್ಯಾಕ್ಚರ್ ಮಾಡ್ತಿದೆ, ಮುಂದಿನ 10-10 ವರ್ಷದ ಪ್ರೊಸೆಸರ್ಗಳೆಲ್ಲ ಈಗಲೇ ಬುಕ್ ಆಗ್ತಿವೆ ಆಯಿತಾ. ಸೊ ಈ ಶಾರ್ಟೇಜಿಂದ ಸ್ಪೆಷಲಿ AI ಚಿಪ್ಸ್ಗಳೇನಿದೆ ಇಲ್ಲಿ ತುಂಬ ಕಾಸ್ಟ್ಲಿ ಆಗ್ತಾಯಿದೆ. ರೀಸೆಂಟ್ಲಿ ಈ ಸ್ನ್ಯಾಪ್ಡ್ರ್ಯಾಗನ್ ಅವರ 8 ಫ್ಲಾಗ್ಶಿಪ್ ಸೀರೀಸ್ನ ಹೊಸ 8 Gen 7 chipset ನೋಡ್ಕೊಂಡು ನೋಡಿ. ಸೊ ಇದು ಕೂಡ ಹತ್ರ 35,000 ರೂಪಾಯಿ ಬೆಲೆ ಏನು ಈ ಚಿಪ್ಸೆಟ್ ಬೆಲೆನೇ ಇತ್ತಂತೆ. ಸೊ ಹೀಗಾಗಿ ಎಲ್ಲ ಫೋನ್ಸ್ಗಳು 60,000, 70,000, 80,000 ರೂಪಾಯಿಗೆ ಲಾಂಚ್ ಆಗ್ತಾ ಹೋಗ್ತಿದೆ. ಸೊ ಹೀಗಾಗಿ ಬಜೆಟಲ್ಲಿ ಕೂಡ ಏನು ಸ್ನ್ಯಾಪ್ಡ್ರ್ಯಾಗನ್ ಹೊಸ ಚಿಪ್ಸೆಟ್ಗಳು ಬರಲಿದೆ, ಇದು ತುಂಬ ಪವರ್ ಎಫಿಷಿಯೆಂಟ್ ಒಂದಿಗೆ AIನ ಇನ್ಕ್ಲೂಡ್ ಒಳಗೋ ಹಾಗೆ ತುಂಬ ಬೇರೆ ಬೇರೆ ಫೀಚರ್ಸ್ಗಳು ಇದರಲ್ಲಿ ಹೊಸದಾಗಿ ಆ್ಯಡ್ ಆಗಲಿವೆ. ಇದಕ್ಕಾಗಿ ಹೊಸ ಚಿಪ್ಸೆಟ್ಗಳ ಬೆಲೆನೂ ಪ್ರೈಸ್ ಜಾಸ್ತಿ ಆಗ್ಬೋದು. ಆದರೆ ಹಳೆ ಚಿಪ್ಸೆಟು ಹಳೆ ಫೋನ್ಸ್ಗಳ ಬೆಲೆ ಕೂಡ ಕೆಲವೊಂದು ಬ್ರ್ಯಾಂಡ್ಸ್ಗಳು ಜಾಸ್ತಿ ಮಾಡ್ತಿದೆ. ಎಸ್ಪೆಷಲಿ ವಿವೋನವರ ಟಿ ಸೀರೀಸಲ್ಲಿ 2-3 ಫೋನ್ಸ್ಗಳ ಬೆಲೆ ಜಾಸ್ತಿ ಆಗಿದೆ, ನಾನು ಅಬ್ಸರ್ವ್ ಮಾಡಿದ್ದೀನಿ. ಇನ್ನು ಎರಡನೇದಾಗಿ ಈ ಕರೆನ್ಸಿ ವೀಕ್ ಆಯಿತಾ. ಈಗ ರೀಸೆಂಟ್ಲಿ ನಮ್ಮ ರುಪೀಸ್ನ USDಗೆಲ್ಲ ಕನ್ವರ್ಟ್ ಮಾಡಿದ್ರೆ 99 1 ರೂಪಾಯಿಗೆ 1 USD valuation ಆಗ್ತದೆ. ಸೊ ಇಲ್ಲಿ ಕೂಡ ಇದು ಅಫೆಕ್ಟ್ ಆಗ್ತಿದೆ. ಇನ್ನು ಈ ಕಾಸ್ಟ್ ಟ್ರಾನ್ಸ್ಫರ್ ಆಗಿರಲಿ, ಎಸ್ಪೆಷಲಿ ಮೆಮ್ರಿ ಕಾಸ್ಟಿಂಗ್ ಶೇರ್ ಮಾಡೋದ್ರಾಗಿರಲಿ, ಇನ್ನಿದ್ರ ತುಂಬ ಮಲ್ಟಿಪಲ್ ರೀಸನ್ಸ್ಗಳೊಂದಿಗೆ ಈ ಪ್ರೊಸೆಸರ್ಗಳ ಬೆಲೆ ಜಾಸ್ತಿ ಆಗ್ತಾ ಹೋಗ್ತಿದೆ. ಹೀಗಾಗಿ ಎಲ್ಲ ಸ್ಮಾರ್ಟ್ಫೋನ್ಸ್ಗಳ ಬೆಲೆ ಕೂಡ ಜಾಸ್ತಿ ಆಗ್ತಿದೆ. ಬಟ್ ಹೋಪ್ಫುಲ್ ಇದು ಮುಂದೆ ಮತ್ತೆ ಬೇರೆ ಕಾಂಪಿಟೇಟರ್ಸು ಹೊಸ ಚಿಪ್ಸೆಟ್ನ ಮ್ಯಾನುಫ್ಯಾಕ್ಚರ್ ಮಾಡೋರು ಬಂದ್ರಪ್ಪ, ಚೈನೀಸರೆಲ್ಲ ಇಲ್ಲಿ ಸ್ವಲ್ಪ ಜಾಸ್ತಿ ಎಂಟ್ರಿ ಕೊಟ್ರಪ್ಪ ಅಂದರೆ ಮತ್ತೆ ನಮಗೆ ಚೀಪ್ ಬೆಲೆಗೆ ಚಿಪ್ಸೆಟ್ಸ್ ಜೊತೆಗೆ ಸ್ಮಾರ್ಟ್ಫೋನ್ಸ್ಗಳು ಕೂಡ ನೋಡೋಕೆ ಸಿಗ್ಬೋದು. ಬಟ್ ಸದ್ಯಕ್ಕೆ ಬೆಲೆಗಳು ಜಾಸ್ತಿ ಆಗ್ತಿದೆ, ಸ್ವಲ್ಪ ಯೋಚನೆ ಮಾಡಿಬಿಟ್ಟೆ ಹೊಸ ಸ್ಮಾರ್ಟ್ಫೋನ್ಸ್ಗೆ ಕೈ ಹಾಕಿ. ನೆಕ್ಸ್ಟ್ ನ್ಯೂಸ್, ಎಸ್, ನೀವೇನಾದರೂ ಗ್ರಾಫಿಕ್ ಡಿಸೈನರ್ ಇದ್ದೀರಪ್ಪ ಅಂದರೆ ನಿಮಗೊಂದು ಸ್ಪೆಷಲ್ ಆಗಿರುವಂಥ ಗುಡ್ ನ್ಯೂಸ್ ಇದೆ. ಎಸ್, ಆಫೀಸಲಾಗಿ Photoshop ನಿಮಗೆ ಕಂಪ್ಲೀಟ್ಲಿ ಫ್ರೀ ಆಗಿ ಸಿಗ್ತಿದೆ. ಬಟ್ ಇದು ವೆಬ್ ಬ್ರೌಸರಲ್ಲಿ ಮಾತ್ರ ಆಯಿತು, ಆಫೀಷಿಯಲ್ ಅಪ್ಲಿಕೇಶನ್ ಅಲ್ಲ. ಸಿಂಪ್ಲಿ ನೀವು ಗೂಗಲ್ ಹೋಗ್ಬಿಟ್ಟು Photoshop ವೆಬ್ ಅಂತ ಸರ್ಚ್ ಹೊಡೆದ್ರೆ ನಿಮ್ಗೆ ಫಸ್ಟ್ ವೆಬ್ಸೈಟ್ ಸಿಗುತ್ತೆ. ಇಲ್ಲಿ ಟ್ರಯಲ್ ಅಂತ ಒಂದು ಆಪ್ಷನ್ ಕಾಣಿಸ್ತದೆ. ಇದ್ರ ಮೇಲೆ ಕ್ಲಿಕ್ ಮಾಡಿಕೊಂಡು ಆಕ್ಟಿವ್ ನೋ ಮೇಲೆ ಕ್ಲಿಕ್ ಮಾಡ್ಕೊಂಡ್ರೆ ಎಸ್ ನೀವು ಟ್ರೈ ಫ್ರೀ ಅಂತ ಒಂದು ಆಪ್ಷನ್ ಸಿಗುತ್ತೆ. ಇದ್ರ ಮೇಲೆ ಟ್ಯಾಪ್ ಮಾಡಿದ್ರೆ ಡೈರೆಕ್ಟ್ಲಿ ನೀವು ವೆಬ್ಬಲ್ಲೇ ಕಂಪ್ಲೀಟ್ಲಿ ಏನು ಮೇನ್ ಫೀಚರ್ಸ್ಗಳು ಸಿಗುತ್ತೆ ಅದೆಲ್ಲ ನಿಮ್ಮ ಹತ್ರ ಒಳ್ಳೆ ಇಂಟರ್ನೆಟ್ ಇದ್ದರೆ ಫ್ರೀ ಆಗಿ ಮತ್ತು as it is paid version completely 1 ವರ್ಷ ಫ್ರೀ ಆಗಿ ಸಿಗ್ತದೆ. ಸೊ ಈಗಲೇ ಯಾರಿಗಿದ್ರ ಅವಶ್ಯಕತೆ ಇದೆ, ಗ್ರಾಫಿಕ್ ಡಿಸೈನ್ ಇಂಟ್ರೆಸ್ಟ್ ಇದೆ ಅವ್ರಿಗೆ ಈ ವಿಡಿಯೋನ ಈಗಲೇ ಶೇರ್ ಮಾಡಿ. Because 8ನೇ ಡಿಸೆಂಬರ್ ಇದಕ್ಕೆ ಕೊನೆ ದಿನ ಇದೆ. ಈಗಲೇ ಫ್ರೀಯಾಗಿ ಅಪ್ಲೈ ಮಾಡಿ, ಬರೋಬ್ಬರಿ 1 ವರ್ಷ ಕಂಪ್ಲೀಟ್ಲಿ ಫ್ರೀ ಆಗಿ ಸಿಗ್ತದೆ. ಎರಡು ಸ್ಥಳ ನೆಕ್ಸ್ಟ್ ನ್ಯೂಸ್ ಬರ್ತಾ ಇದೆ. ಎಸ್, ಮೋಟೋರೋಲಾ ಕಡೆಯಿಂದ ಮೋಟೋ ಎಡ್ಜ್ 70 ಸೀರೀಸ್ನ ಎರಡು ಹೊಸ ಫೋನ್ಸ್ಗಳು ಸದ್ಯದಲ್ಲೇ ಲಾಂಚ್ ಆಗಲಿವೆ. ಸೊ ಇದರಲ್ಲಿ ಒಂದು ಲೀಕ್ಸ್ಗಳ ಪ್ರಕಾರ ಈ ಮೋಟೋ ಎಡ್ಜ್ 70 ಏನಿದೆ ಇದು 15th December ಏನೋ ಲಾಂಚ್ ಆಗ್ಬೋದಂತೆ ಲೀಕ್ಸ್ಗಳ ಪ್ರಕಾರ ನೋಡ್ತಾ ಇದ್ವಿ. ಇದು ತುಂಬ ಸ್ಲಿಮ್ ಡಿಸೈನ್ ಆಗಿದ್ದು ಎಲ್ಲಕ್ಕಿಂತ ಜಾಸ್ತಿ ಬ್ಯಾಟ್ರಿ ಮತ್ತು ಈ ಫ್ಲಾಟ್ ಡಿಸ್ಪ್ಲೇನ ಒಳಗೊಂಡು ಬರ್ತಾ ಇದೆ ಆಯಿತಾ. ಸೊ ಇದೇ ಒಂದು ವಿಶೇಷ ಡಿಸೈನ್ ಮತ್ತು ಅದೇ ಈ ಪ್ಯಾಂಟೋನ್ ವ್ಯಾಲಿಡೇಟೆಡ್ ಡಿಫ್ರೆಂಟ್ ಕಲರ್ಸ್ ವೇರಿಯೇಷನ್ಗಳನ್ನ ತೊಗೊಂಡಿರುತ್ತೆ. ಬಟ್ ಸ್ವಲ್ಪನಾದರೂ ಡಿಸೈನಲ್ಲಿ ಚೇಂಜಸ್ ಮಾಡಿದ್ರೆ ಮತ್ತು ಇದು ತುಂಬ ಸ್ಲಿಮ್ ಆಗುವಂಥ ಒಂದು ಫೋನ್ ಆಗಲಿದೆ ಅಂತ ಹೇಳಲಾಗ್ತದೆ. ಸೊ ಜಸ್ಟ್ 5.9 mm ಥಿಕ್ನೆಸ್ ಆಗಲಿದೆ ಅಂತ ಕ್ರೇಜಿ ಅಂತ ಹೇಳ್ಕೋಬೋದು. ಹತ್ರ 35,000 ರೂಪಾಯಿಗೆ ನಾವು ಲಾಂಚ್ ಆಗ್ಬೋದು. ಇನ್ನು ಎರಡನೇ ಲೀಕ್ಸ್ ಏನಪ್ಪ ಅಂದರೆ ಈ ಮೋಟೋ ಎಡ್ಜ್ 70 ಅಲ್ಟ್ರಾ ಕೂಡ ಎಲ್ಲೋ ಲಿಸ್ಟ್ ಆಗಿದೆ ಅಂತ. ಸೊ ನೋಡೋಕ್ಕೆ ಈ ರೀತಿಯಾಗಿರುವಂಥ ಇಂಟ್ರೆಸ್ಟಿಂಗ್ ಡಿಸೈನ್ ಏನಿದೆ. ಬಟ್ ಬೆಲೆ ಸ್ವಲ್ಪ ಯಾಕೋ ಚಿಪ್ಸೆಟ್ ಎಲ್ಲ ಹೆವಿ ಹಾಕಿರೋ ಕಾರಣ 50,000 60,000 ಅಂತ ಏನೋ ಹೇಳಲಾಗ್ತಿದೆ ಲೀಕ್ಸ್ ಪ್ರಕಾರ. ಬಟ್ ಗೊತ್ತಿಲ್ಲ, ಭಾರತದಲ್ಲಿ ಬಜೆಟ್ ಬಂದರೆ ಮಾತ್ರ ನಿಮ್ಗೆ ವ್ಯಾಲ್ಯೂ ಇದೆ ಅಂತ ಮೋಟೋರ್ ಗೊತ್ತು. ನೋಡೋಣ ಅಂತ ಈ phone may be next year launch ಆಗುತ್ತೆ, ಈ ತಿಂಗಳಲ್ಲಿ ಲಾಂಚ್ ಆಗಲ್ಲ. ಬಟ್ ಜನವರಿ ಎಂಡಲ್ಲ ಈ 70 ಅಲ್ಟ್ರಾ ಕೂಡ ಬಂದರೂ ಬರ್ಬೋದು. ನೋಡಿ ಸ್ಥಳಿ ನೆಕ್ಸ್ಟ್ ನ್ಯೂಸ್. ಎಸ್, ರೆಡ್ಮಿನವರು 15C ಸುಮ್ಮನೆ ಗೊತ್ತಿಲ್ಲದಂಗೆ ಶಾಂತವಾಗಿ ಯಾರಿಗೂ ಹೇಳಿದೆ ಲಾಂಚ್ ಏನೋ ಮಾಡಿದ್ದಾರೆ. ಈ ಫೋನ್ ನಾನು ಪರ್ಚೇಸ್ ಮಾಡ್ತೀನಿ ಆಯಿತಾ. ಸೊ ಫೋನ್ ಬಗ್ಗೆ ಸ್ವಲ್ಪ ಏನೋ ವಿಷಯಗಳು ಜಾಸ್ತಿ ನೋಡೋಕೆ ಸಿಗ್ತದೆ. ಸೊ ಇದನ್ನು ಪರ್ಚೇಸ್ ಮಾಡಿ ಇದ್ರ ಬಗ್ಗೆ ರಿವ್ಯೂ ಮಾಡ್ತೀನಿ. ಇದಾದ ತಕ್ಷಣ 9ನೇ ಡಿಸೆಂಬರ್ಗೆ ರೆಡ್ಮಿನವ್ರು ಲಾಂಚ್ ಮಾಡಿದ್ರಪ್ಪ ಅಂದರೆ ಪೋಕೋನ ರಿಂಗ್ ತುಂಬಿರ್ತಾರೆ. ಇದನ್ನೇ ರೀಬ್ಯಾಮ್ ಅಂದ್ಬಿಟ್ಟು ಈ ಪೋಕೋ C85 5G ಅಂತ ಇದು ಕೂಡ 12-13 ಸಾವಿರ ರೂಪಾಯಿ ಬಜೆಟ್ಲೇ ಒಂದು ಹೊಸ ಫೋನ್ ಲಾಂಚ್ ಆಗಲಿದೆ. ಇದರಲ್ಲಿ ಕೂಡ 6000 mAh battery, 33 ವ್ಯಾಟ್ನ ಪವರ್ ಅಡಾಪ್ಟರ್, 7.9 mm ಥಿಕ್ನೆಸ್ ಮತ್ತು ಸ್ಪೆಷಲ್ ಆಗಿರುವಂಥ ಡಿಸೈನ್ ಆಗಲಿ ಇನ್ನಿತರ ತುಂಬ ಬೇರೆ ಬೇರೆ ಫೀಚರ್ಸ್ಗಳೊಂದಿಗೆ ಇದು ಮಾರ್ಕೆಟ್ಲಿ ಎಂಟ್ರಿ ಕೊಡಲಿದೆ. ಸೊ ನೋಡೋಣ, ಈ ಫೋನ್ ನನಗೇನು ಕಳಿಸ್ಕೊಡಲ್ಲ, ಬಟ್ ಪೋಕೋ ಬಜೆಟ್ ಫೋನ್ಸ್ಗಳಲ್ಲಿ ಎಷ್ಟೊಂದು ಇಂಟ್ರೆಸ್ಟಿಂಗ್ ಸ್ಪೆಕ್ಸ್ ಇದೆಯಪ್ಪ ಅಂತ ನಾನು ಅನ್ಸಲ್ಲ. ಬಟ್ ಇವ್ರು ಮಿಡ್ ಬಜೆಟಲ್ಲಿ ತುಂಬ ಒಳ್ಳೆ ಕೆಲಸ ಮಾಡ್ತಾರೆ. ಸದ್ಯಕ್ಕೆ ಈ 15Cನ ಅನ್ಬಾಕ್ಸ್ ಮಾಡಲ್ಲ, ಇದನ್ನ ಪರ್ಚೇಸ್ ಮಾಡಿದ್ದೀನಿ ಆಯ್ತಾ. ಅನ್ಬಾಕ್ಸ್ ಮಾಡಲ ಬೇಡ ಕಮೆಂಟ್ ಮಾಡಿ. ನೀವು ಹ್ಞೂ ಅಂತಂದರೆ ಡೆಫಿನೆಟ್ ಇದನ್ನು ಪರ್ಚೇಸ್ ಮಾಡಿ ಅನ್ಬಾಕ್ಸ್ ಮಾಡ್ತೀನಿ. ಹಿಡಿಸಲ್ಲಿ ನೆಕ್ಸ್ಟ್ ನ್ಯೂಸ್ ಬರ್ತಾ ಇದೆ. ಎಸ್, ಸ್ಯಾಮ್ಸಂಗ್ ಅವರೇನು ಟ್ರೈ ಫೋಲ್ಡ್ನ ಅನ್ವೀಲ್ ಮಾಡಿದ್ರು ನೋಡಿ. ಶೋಮಿನವ್ರು ನಾವ್ಯಾಕೆ ಸುಮ್ಮನಿರೋ ಅಂತ ಹೇಳ್ಬಿಟ್ಟು ಇವರು ಲಿಸ್ಟ್ ಮಾಡಿದ್ರೆ ಆಯ್ತಾ ಈ ಫೋನ್ನ. ಸೊ ನೋಡೋಕ್ಕೆ ಈ ರೀತಿ ಇರುವಂಥ ಈ ಒಂದು ಕಾನ್ಸೆಪ್ಟ್ ಫೋನ್ ಇದೆ. ಸೊ ಇದು ಆ್ಯಕ್ಚುಲಿ ಭಾರತದಲ್ಲಾಗಿರಲಿ ಚೈನಾದಲ್ಲಿ ನಿಮಗೆ ಬೈ ಮಾಡೋಕ್ಕೆ ಆಪ್ಷನ್ಸ್ಗಳು ಸಿಗ್ಬೋದು. ಬಟ್ ಇಂಡಿಯಾದಲ್ಲಿ ಇದೊಂಥರ ಕಾನ್ಸೆಪ್ಟ್ ಫೋನ್ ಆಗಿ ಮಾತ್ರ ಉಳಿಯುತ್ತೆ. ಬಟ್ ಈ ಜನವರಿ 4 ಏನೋ ಸ್ಯಾಮ್ಸಂಗ್ ಅವರು ತಮ್ಮ ಟ್ರೈ ಫೋಲ್ಡ್ ಏನಿದೆ ಇದನ್ನು ಗ್ಲೋಬಲಿ ಅನ್ವೀಲ್ ಮಾಡಲಿದ್ದಾರೆ. ಅಂದರೆ ಗ್ಲೋಬಲಿ ಪರ್ಚೇಸ್ ಮಾಡುವಂಥ ಒಂದು ಆಪ್ಷನ್ ಏನೋ ಪ್ರೀ ಬುಕ್ಕಿಂಗ್ ಎಲ್ಲ ಈ ರೀತಿ ಆಗಲಿದೆ ಗೊತ್ತಿಲ್ಲ. ಬಟ್ ಸದ್ಯಕ್ಕೆ ನಾನು S26 series ಬಂದಿಲ್ಲ ಇನ್ನೂ. ಇವಾಗಲೇ ಈ ಟ್ರೈ ಫೋಲ್ಡ್ ಹೆಂಗೆ ಎಂಟ್ರಿ ಕೊಡ್ತಿದ್ದಾರೆ ನನಗೆ ಗೊತ್ತಿಲ್ಲ. ಬಟ್ ಎಸ್, ಏನೋ ಹೊಸ ಇನೋವೇಷನ್ ಒಂದಿಗೆ ಬಂದಿದ್ದಾರೆ. ಬಟ್ ಇದನ್ನು ಕಾಪಿ ಮಾಡಿಬಿಟ್ಟು ಶೋಮಿನವ್ರು ಬಂದಿದ್ದಾರೆ, ಶೋಮಿನವ್ರು ನೋಡಿಬಿಟ್ಟು ರಿಯಲ್ಮಿಯವ್ರು ಬರ್ತಾರೆ. ಇದೇ ರೀತಿಯಾಗಿ ಟ್ರೈ ಫೋಲ್ಡ್ಗಳು ಇನ್ನೂ ಬಜೆಟ್ ಟೆಕ್ನೋನವ್ರು ನೋಡಿ ಎಲ್ಲರಿಗಿಂತ ಅತಿ ಕಮ್ಮಿ ಬೆಲೆಗೆ ಟ್ರೈ ಫೋಲ್ಡ್ ಫೋನ್ ತೊಗೊಂಡು ಬರೋರು ನನ್ನ ಪ್ರಕಾರಪ್ಪ ಅಂದರೆ ಟೆಕ್ನೋನವರೇ ಆಯಿತಾ. ಮಾರ್ಕೆಟಲ್ಲಿ ಅವರು ಸ್ವಲ್ಪ ಯೂನಿಕ್ ಆಗಿ ಬರ್ತಿದ್ದಾರೆ, ಬಜೆಟಲ್ಲಿ ಬರ್ತಿದ್ದಾರೆ, ಒಂಥರ ಇಂಟ್ರೆಸ್ಟಿಂಗ್ ಇದೆ. ನೋಡೋಣ ಅಂತ ಏನಾಗುತ್ತೆ ಟ್ರೈ ಫೋಲ್ಡ್ ಸ್ಯಾಮ್ಸಂಗ್. ನಾನು ಎಕ್ಸೈಟ್ ಇದ್ದೀನಿ ಈ ಫೋನ್ಗೆ. ಜಸ್ಟ್ 3.9 mm ಥಿಕ್ನೆಸ್ ಏನೋ ಅಷ್ಟೇ ಇದೆ ಅಂತೆ. ಲೆಟ್ಸ್ ಈ ಫೋನ್ ನೆಕ್ಸ್ಟ್ ಇಯರ್ ಅನ್ಬಾಕ್ಸ್ ಮಾಡ್ತೀನಿ. ಎರಡು ಸಲ ನೆಕ್ಸ್ಟ್ AI ಜಗತ್ತಲ್ಲಿ ಏನಾರ ಹೊಸ ಅಪ್ಡೇಟ್ಸ್ಗಳು ಕಾಣಿಸ್ತಾ ಇದೆ, ಏನಾರ ಹೊಸ ಟೆಕ್ನಾಲಜಿ ನೋಡೋಕೆ ಸಿಗ್ತಿದೆಪ್ಪ ಅಂತ ಕೇಳಿದ್ರೆ, ಮೊದಲನೇದಾಗಿ ಚಾಟ್ GPTನವರು ಬ್ಯಾಡ್ ನ್ಯೂಸ್ ಕೊಡ್ತಿದ್ದಾರೆ ಆಯಿತಾ. ಸೊ ಇಷ್ಟು ದಿವಸ ನಾವು ChatGPT clean ಹಂಗಿರ್ತೀವಿ, ಹಿಂಗಿದೆ ಹಂಗಿದೆ ಅಂತ ತುಂಬ ಫುಲ್ ಬಿಲ್ಡಪ್ ಕೊಡ್ತಿದ್ರು. ಬಟ್ ಇವಾಗ ChatGPT application ಕೂಡ ಆ್ಯಡ್ಸ್ಗಳು ತೊಗೊಂಡು ಬರಲಿದಾರಂತೆ. ಸೊ ಏನಾದರೂ ಸೈಡ್ ಇನ್ಕಮ್ ಬೇಕಲ್ವ ಇವ್ರಿಗೂ ಕೂಡ, ಹೀಗಾಗಿ ChatGPTನಲ್ಲೂ ಕೂಡ ಆ್ಯಡ್ಸ್ಗಳು ಬರಲಿದೆ ಅಂತೆ. ಸೊ ಗೊತ್ತಿಲ್ಲ ಯಾಕಪ್ಪ ಈ ರೀತಿ ಇವರೆಲ್ಲ ಸ್ಟೆಪ್ಸ್ಗಳನ್ನ ತೊಗೊಳ್ತಿದ್ದಾರೆ. ಬಟ್ ಏನೋ ರೆವೆನ್ಯೂ ಬೇಕಪ್ಪ ಅಂದರೆ ಡೆಫಿನೆಟ್ಲಿ ಇದನ್ನು ಮಾಡಲೇಬೇಕು. ಅದರಲ್ಲಿ ಈ ChatGPT Go feature ಕೂಡ 399 ರೂಪಾಯಿ ಫ್ರೀಯಾಗಿ ಕೊಟ್ಟವ್ರೆ. ಸೊ ಹಿಂಗಾದರೂ ಮಾಡಿ ಸುತ್ತಾಡಿ ದುಡ್ಡು ತೊಗೊಳ್ಬೇಕಷ್ಟೇ. ಸೊ ಇದೊಂದು ಬ್ಯಾಡ್ ನ್ಯೂಸ್ ಅಂತ ಹೇಳ್ಕೊಬೋದು. ಇಷ್ಟಲ್ಲದೆ ಇವ್ರನ್ನ ನೋಡಿಬಿಟ್ಟು ಜೆಮಿನೈ ಅವರೆಲ್ಲ ಕೂಡ ಆ್ಯಡ್ಸ್ ತೊಗೊಂಬಂದ್ರೆ ಕಷ್ಟ. ಬಟ್ ಜೆಮಿನೈ ಗೂಗಲ್ ಈ ರೀತಿ ಮಾಡಲ್ಲ ಅನ್ಸುತ್ತೆ. ಬಟ್ ಸ್ಟಿಲ್ ChatGPT ಕಡೆಯಿಂದ ಈ ಎಕ್ಸ್ಪೆಕ್ಟೇಷನ್ಸ್ ಇಟ್ಕೊಂಡಿರಲ್ಲ. ಅಟ್ಲೀಸ್ಟ್ ಪ್ರೋ ವರ್ಷನ್ ಈ ಗೋ ಯಾರೆಲ್ಲ ತೊಗೊಂಡಿದ್ರೆ ಅವ್ರಿಗಾದ್ರೂ ಕೊಡಬೇಡ್ರಪ್ಪ ಆ್ಯಡ್ಸು, ಟೆನ್ಷನ್ ಆಗುತ್ತೆ. ನಾನು ಈ ಎಕ್ಸ್ಪೆಕ್ಟೇಷನ್ ಇಟ್ಕೊಂಡಿರಲ್ಲ ChatGPT. ಎರಡು ಸ್ಥಳ ನೆಕ್ಸ್ಟ್ ನ್ಯೂಸ್ ಬರ್ತಾ ಇದೆ. ಎಸ್, ಓಪನ್ AI ಅಂದರೆ ChatGPT ಕಡೆಯಿಂದ 2-3 ಸ್ಪೆಷಲ್ ಬೇರೆ ಬೇರೆ ನ್ಯೂಸಸ್ಗಳಿದೆ. ಸೊ ಮೊದಲನೇದಾಗಿ ಈ ಓಪನ್ AIನವರು ಈ 500 MW of data center ಅಂತ ಒಂದು ಕೆಪಾಸಿಟಿ ಹೊಂದಿರುವಂಥ ಈ TCS ಕಡೆ ಇವರೇನೋ ಸ್ವಲ್ಪ ಜಾಗ ಆಗಿರಲಿ ಅಥವಾ ಇವ್ರ ಪರ್ಮಿಷನ್ಸ್ ಎಲ್ಲ ಇಟ್ಕೊಂಡು ಇವ್ರ ಜೊತೆ ಕೊಲಾಬ್ರೇಷನ್ ಮಾಡಿಕೊಂಡು ಹೊಸ AI ಏಜೆಂಟ್ಸ್ನ ಬಿಲ್ಡ್ ಮಾಡುವ ಹಾಗೆ TCSಗೆ ಒತ್ತಾಯ ಮಾಡ್ತಾ ಇದೆ ಅಂತ ಇಲ್ಲಿ ಇಂಟರ್ನಲ್ಲಿ ಏನೋ ನಡೀತಾ ಇದೆ ಆಯಿತಾ. ಇಷ್ಟೇ ಅಲ್ಲದೆ ಗಾರ್ಲಿಕ್ ಅಂತ ಒಂದು ಹೊಸ ಈ AI ಏಜೆಂಟ್ನ ಸ್ಪೆಷಲಿ ಬಿಲ್ಡ್ ಮಾಡೋ ಸಲುವಾಗಿ ಓಪನ್ ಏರು ಕೂಡ ಕೆಲಸ ಮಾಡ್ತಿದ್ದಾರೆ. ಇದಕ್ಕೇನು ಹೊಸದಾಗಿ ರೆಡ್ ಅಂತ ಒಂದು ಹೆಸರನ್ನ ಕೂಡ ಕೊಡಲಾಗಿದೆ. ಸೊ ಇದೊಂಥರ ಹೊಸ ವಿಶೇಷ ಮತ್ತು ಹೊಸ ಇನ್ವೆಸ್ಟ್ಮೆಂಟ್ ನ್ಯೂಸ್ ಅಂತ ನಾವು ಓಪನ್ AI ಕಡೆಯಿಂದ ನೋಡ್ಕೋತಾ ಇದ್ವಿ. ಇನ್ನೊಂದು ಸೈಡು ಈ ರಿಲಯನ್ಸ್ ಜೊತೆ ಕೂಡ ಏನು ಹೊಸದಾಗಿ ಡೀಪ್ ಕೊಲಾಬ್ರೇಷನ್ ನಡೆಸಿದ್ರೆ ಆಯ್ತಾ. ಈಗ ಆಲ್ರೆಡಿ ರಿಲಯನ್ಸ್ ಅವರು ಗೂಗಲ್ ಜೆಮಿನೈ ಜೊತೆ ಕೂಡ ಕೆಲವೊಂದು ವಿಷಯಗಳನ್ನ ನಾವು ನೋಡ್ಕೊಂಡಿದ್ವಿ, ಫ್ರೀಯಾಗಿ ಕೊಡ್ತಿದ್ದಾರೆ ಒಂದೊಂದು ವರ್ಷ ಎಲ್ಲ. ಸೊ ಇವಾಗ ರಿಲಯನ್ಸ್ ಜೊತೆ ಕೂಡ ಏನು ಸ್ವಲ್ಪ ಮಿಸ್ ಮ್ಯಾಚ್ ಆಗಿಬಿಟ್ಟು ರಿಲಯನ್ಸ್ ಇಂಡಸ್ಟ್ರಿ ಜೊತೆನೇ ಇವರು ರಿಪೋರ್ಟ್ಸ್ಗಳು ನೋಡ್ತಾ ಇದ್ವಿ ನಾವು. ಕರೆಕ್ಟಾಗಿ ಇವ್ರದ್ದು ಮತ್ತು ಓಪನ್ ಏರ್ ಕನ್ವರ್ಷನ್ ನಡೀತಾ ಇಲ್ಲ ಅಂತ. ಹೀಗಾಗಿ ಕೆಲವೊಂದು ಡೀಲ್ಸ್ಗಳೇನು ಮಿಸ್ ಕೂಡ ಆಗ್ತಿವೆ. ಒಟ್ಟಿನಲ್ಲಿ ಓಪನ್ AI ಭಾರತದಲ್ಲಿ ಏನಾದರೂ ದೊಡ್ಡ ಇನ್ವೆಸ್ಟ್ಮೆಂಟ್ ಮಾಡಿಬಿಟ್ಟು ಸ್ವಲ್ಪ ಜಾಗ ಏರೇನೆಲ್ಲ ಕ್ಯಾಶ್ ಮಾಡಿಬಿಟ್ಟು ಈ AI agent ಮೇಲೆ ಜಾಸ್ತಿ ಫೋಕಸ್ ಮಾಡ್ತಿದೆ ಅಂತ ಒಂದು ಸುದ್ದಿ ಬರ್ತಾ ಇದೆ ಅಷ್ಟೇ. AI agent ಅಪ್ಪ ಅಂದರೆ ನಿಮ್ಗೆ ಏನು ಗೊತ್ತಿಲ್ಲಪ್ಪ ಅಂದರೆ ನಾನು ಕ್ಯಾಪ್ಷನ್ ಕೂಡ ಡಿಸ್ಕ್ರಿಪ್ಷನ್ ಕೊಟ್ಟಿರ್ತೀನಿ, ಒಂದು ಸರ್ತಿ ಚೆಕ್ ಮಾಡಿ ಇದ್ರ ಬಗ್ಗೆ, ಅಥವಾ ನಾನು ಡೆಡಿಕೇಟೆಡ್ ಒಂದು ವಿಡಿಯೋ ಕೂಡ ಮಾಡೋಕ್ಕೆ ಟ್ರೈ ಮಾಡ್ತೀನಿ ಆಯಿತಾ. ಮುಂದಿಂದೆಲ್ಲ AI agents ಮೇಲೆ ನಡೀತಾ ಇದೆ ಅಂದರೆ ಒಂಥರ ಮಿನಿ ರೋಬೋಟ್ ನಿಮ್ಮ ಕೈಯಲ್ಲಿ ಕೆಲಸ ಮಾಡೋ ಹಾಗೆ. ಸೊ ಇದಕ್ಕೆ ಜಾಸ್ತಿ ಫೋಕಸ್ ಮಾಡ್ತಿದೆ ಓಪನ್ AI. ಎರಡು ಸ್ಥಳ ನೆಕ್ಸ್ಟ್ ನ್ಯೂಸ್ ಬರ್ತಾ ಇದೆ. ಎಸ್, ಮತ್ತೊಂದು ಭಾರತದಲ್ಲಿ ದೊಡ್ಡ ಇನ್ವೆಸ್ಟ್ಮೆಂಟ್, ಅದು ಅದಾನಿ ಗ್ರೂಪ್ ಕಡೆಯಿಂದ ಬರೋಬ್ಬರಿ $5 ಬಿಲಿಯನ್ ಒಂದು ಹೊಸ ಪ್ರಾಜೆಕ್ಟು. ಸದ್ಯದಲ್ಲೇ ಆಂಧ್ರ ಪ್ರದೇಶದ ಈ ವಿಶಾಖಪಟ್ಟಣಂ ಏನೋ ಒಂದು ಏರಿಯಾ ಇದೆ. ಸೊ ಇಲ್ಲಿ ಇನ್ವೆಸ್ಟ್ಮೆಂಟ್ ಮಾಡುವಂಥ ಒಂದು ಏನೋ ನಡೀತಾ ಇದೆ ಅಂತ. ಎಸ್ಪೆಷಲಿ ಈ ಗೀಗಾವ್ಯಾಟ್ ಸ್ಕೇಲ್ ಏನಿರುತ್ತೆ ನೋಡಿ, ಈ ಡೇಟಾನ ಇಲ್ಲಿ ವಿಶೇಷವಾಗಿ ನಡೆಸ್ಕೊಳ್ಳೋಕ್ಕೆ, AI work ಲೋಡ್ಸ್ಗಳನ್ನ ನಡೆಸ್ಕೊಳ್ಳೋಕ್ಕೆ ಇದನ್ನು ಸ್ಪೆಷಲಿ ಅದಾನಿ ಗ್ರೂಪ್ ಕಡೆಯಿಂದ ಇನ್ವೆಸ್ಟ್ಮೆಂಟ್ ಮಾಡಲಾಗಿದೆ. ಇದೊಂದು ಗೂಗಲ್ ಜೊತೆ ಈ ಫರ್ಮಿಂಗ್ ಆಗಿರಲಿ, ಇವ್ರ ಜೊತೆ ಕೊಲಾಬ್ರೇಷನ್ ಒಂದಿಗೆ ಇವ್ರ ಜೊತೆ ಸೇರಿ ಈ ಒಂದು ಕೆಲಸನ ಸ್ಟಾರ್ಟ್ ಮಾಡಲಾಗಲಿ ಅಂತೆ. ಸೊ ಈ ನ್ಯೂಸ್ಗಳು ಸದ್ಯಕ್ಕೆ ಒಂಥರ ಲೀಕ್ಸ್ ಅನ್ನೋದಕ್ಕಿಂತ ಕನ್ಫರ್ಮೇಷನ್ ಅನ್ನೋ ಸಿಕ್ಕಿದೆ. ಬಟ್ ಎಲ್ಲಿ ಏನು ಡೆವಲಪ್ ಆಗಲಿದೆ ಇದ್ರ ಬಗ್ಗೆ ಇನ್ನೂ ಜಾಸ್ತಿ ಡೀಟೇಲ್ಸ್ಗಳು ಹೊರಗೆ ಬಂದಿಲ್ಲ. ಬಟ್ ಎಸ್, 5 ಬಿಲಿಯನ್ ಅಂತಂದರೆ ತುಂಬ ಚಿಕ್ಕ ಅಮೌಂಟ್ ಅಲ್ಲ, ತುಂಬ ಅಂದರೆ ತುಂಬ ದೊಡ್ಡ ಅಮೌಂಟ್. ಸೊ ಸ್ಪೆಷಲಿ ಇದು ನಮ್ಮ ಕರ್ನಾಟಕದಲ್ಲಿ ಆಗ್ತಿತ್ತು, ನಮ್ಮ ಬೆಂಗಳೂರಲ್ಲಿ ಆಗ್ತಿತ್ತು, ಬಟ್ ಕೆಲವೊಂದು ಕಾರಣಾಂತರಗಳಿಂದ ಆಗಿಲ್ಲ. ಇದ್ರ ಬಗ್ಗೆ ನಿಮ್ಗೆ ಐಡಿಯಾ ಇದಿರ್ಬೋದು, ನ್ಯೂಸಲ್ಲಿ ನೀವು ನೋಡಿರ್ಬೋದು, ಇದನ್ನ ಗೊತ್ತಿಲ್ಲ, ಬಟ್ ಕಮೆಂಟ್ ಮಾಡಿ ಆಯಿತಾ. ಸೊ ಇದ್ರ ಬಗ್ಗೆ ಸ್ವಲ್ಪ ಡೀಪ್ ಡಿಸ್ಕಷನ್ ಆಗಲಿ ನಮ್ಮ ಕಮೆಂಟ್ ಬಾಕ್ಸಲ್ಲಿ. ಇನ್ನು ನೆಕ್ಸ್ಟ್ ನಮ್ಮ ಭಾರತದಲ್ಲಿ ಗ್ಲೋಬಲ್ AI summit ನಡೆಯಲಿದೆ. ಸೊ ಇದು 2020ರ ಸ್ಟಾರ್ಟಿಂಗ್ ಅಂದರೆ ಫಸ್ಟ್ ಕ್ವಾರ್ಟರ್ ನಡೀದೆ ಅಂತೆ. ಸೊ ಇಂಥ ಸಮ್ಮಿಟ್ಗಳು ಆಗಬೇಕಾಯ್ತಾ, ಎಸ್ಪೆಷಲಿ ನಮ್ಮಂಥ ಯೂತ್ಸ್ಗೆ ಏನು AI ಬಗ್ಗೆ ಆಗಲಿ, ಹೊಸ ಇನೋವೇಷನ್ ಆಗಲಿ, ಹೊಸ ಹೊಸದಾಗಿ ಏನಾದರೂ ನೋಡೋಕ್ಕೆ ಸಿಗತ್ತೆ. ಸೊ ಹೀಗಾಗಿ ಜಾಸ್ತಿ ಇನ್ವೆಸ್ಟ್ಮೆಂಟು ಆಗಲಿ, ಆದಷ್ಟು ನಮ್ಮ ಭಾರತದಲ್ಲೂ ಆಗಲಿ, ನಮ್ಮ ಕರ್ನಾಟಕ, ನಮ್ಮ ಬೆಂಗಳೂರಲ್ಲಿ ಕೂಡ ಜಾಸ್ತಿ ಆಗಲಿ, ಇನ್ನೂ ಡೆವಲಪ್ ಆಗಕ್ಕೆ ಸಿಗತ್ತೆ, ಹೊಸ ಹೊಸ ಜಾಬ್ಸ್ಗಳು ಉಟ್ಕೊಳ್ಳುತ್ತೆ. ಗೊತ್ತಿಲ್ಲ, ಬಟ್ ಎಲ್ಲ ಕಂಪ್ನಿಗಳು ಸ್ಲೋಲಿ ಬೆಂಗಳೂರು ಬಿಟ್ಬಿಟ್ಟು ಹೈದ್ರಾಬಾದು ಆ ಕಡೆ ಈ ಕಡೆ ಓಪನ್ಲಿ ಹೋಗ್ತಿದ್ದಾರೆ. ನಮ್ಮ ಗೌರ್ಮೆಂಟ್ ಏನು ಮಾಡ್ತಿದೆ ಎಲ್ಲಿದೆ ಗೊತ್ತಿಲ್ಲ. ಬಟ್ ಇದೊಂಥರ ಬ್ಯಾಡ್ ನ್ಯೂಸ್ ಇತ್ತು ಅಷ್ಟೇ. ಬಟ್ ಸ್ಟಿಲ್ AI summit ಆಗ್ತಾದೆ, ಇದೊಂದು ಒಳ್ಳೆ ವಿಚಾರ. ದೇಶದ ಬಗ್ಗೆ ನೋಡಿದ್ವಿ ಅಂದರೆ ಖುಷಿ ಆಗುತ್ತೆ, ರಾಜ್ಯದ ಬಗ್ಗೆ ಯೋಚನೆ ಮಾಡಿದ್ರೆ ಟೆನ್ಷನ್ ಜಾಸ್ತಿ ಆಗುತ್ತೆ. I hope ನಿಮಗೆ ಇವತ್ತಿನ ನಮ್ಮ ಟೆಕ್ ಪ್ಲಸ್ AI 4ನೇ ಎಪಿಸೋಡಲ್ಲಿ ತುಂಬ ಇನ್ಫಾರ್ಮೇಷನ್ ಮತ್ತು ಒಳ್ಳೆ ಡೀಟೇಲ್ಸ್ಗಳು ಸಿಕ್ಕಿದೆ ಅಂತ ಅನ್ಕೋತೀನಿ. ಸೊ ನಿಮಗೆ ಈ ಎಪಿಸೋಡ್ ಹೇಗೆ ಅನಿಸ್ತಾ ಇದೆ ಫೀಡ್ಬ್ಯಾಕ್ ಕೊಡಿ, ಕಮೆಂಟ್ ಮಾಡಿ. ನಿಮಗೆ ಇವತ್ತಿನ ನ್ಯೂಸಲ್ಲಿ ಯಾವ್ದು ಇಷ್ಟ ಆಯಿತು ಕೆಳಗಡೆ ಕಮೆಂಟ್ ಮಾಡಿ. ಸಿಗೋಣಂತೆ ಮುಂದಿನ ವಿಡಿಯೋದಲ್ಲಿ. ಎರಡು ಗೈಸ್ ನೆಕ್ಸ್ಟ್ ಒನ್. ನಮಸ್ಕಾರ.